ತೊಡಗಿಸಿಕೊಂಡಿದ್ದಾರೆ. ಮತ್ತೆ ಹಸುಗಳನ್ನ ಇವತ್ತೂ ಕೂಡ ಅವರೇ ಮೇಯಿಸಿ ಹಾಲನ್ನ ಕರೆದು ಡೈರಿಗೆ ಹಾಕುವಂತಹ ಪ್ರವೃತ್ತಿಯನ್ನ ಇವತ್ತೂ ಕೂಡ ಅವರು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮೆಲ್ರಿಗೂ ಕೂಡ ಅವರು ಈ ಕೃಷಿ ಜೀವನದಲ್ಲಿ ಆದರ್ಶವಾಗಿ ನಿಲ್ತಾರೆ ಅಂತ ಹೇಳ್ತಾ ಅವರಿಗೆ ವಿಶೇಷ.
ತೆಗ್ದಿದ್ದೀನಿ ಬಿಡು ಬಾಣ್ಲಿ.
ಎಲ್ಲರಿಗೂ ಕೂಡ ಧನ್ಯವಾದಗಳು.
ವಿಕ್ರಮ್, ಪ್ರಕಾಶ್, ಕಿಶೋರ್, ಸಿದ್ದರಾಜು ಹಾಗೂ ಅನ್ಯತೆ ಭಾವಿಸ್ಬೇಡಿ, ಮತ್ತೆ ಅಲೀಮ್ ಅವರು ಎಲ್ಲರೂ ಕೂಡ ವೆಂಕಟೇಶ,
ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ.
ಲಕ್ಷ್ಮಣ್ ಅವರು.
ಸಂಘದ ನಿರ್ದೇಶಕರು ಎಷ್ಟು ಜನ ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ಆದ್ರೆ ಸಂಘದ ಕಚೇರಿಯಲ್ಲಿ ನಿರಂತರವಾಗಿ ಅವರು ಬಂದು ಕುಳಿತುಕೊಂಡು ಎಲ್ಲರಿಗೂ ಕೂಡ ಕರೆ ಮಾಡಿ ಸಂಘದ ಬೆಳವಣಿಗೆಗೆ ನಿರಂತರವಾಗಿ ಶ್ರಮಿಸ್ತಾ ಇರ್ತಾರೆ. ಪಕ್ಷಾತೀತವಾಗಿ ಎಂತಹ ಸಂದರ್ಭಕ್ಕೂ ಕೂಡ ಯಾರೇ ಇರ್ಲಿ, ನಾವು ಹೋಗಿ ನಮ್ಮ ಕೆಲಸವನ್ನ ಮೊದಲು ಮಾಡ್ಕೊಳ್ಳೋಣ, ನಮ್ಮ ಸಂಘದ ಬಲವರ್ಧನೆಗೆ ಮುಖ್ಯ.
ನಗು ವಿಜಯಕುಮಾರ ಬಿಡಲ್ಲ. ಮುಂದೆ ನೋಡಿ, ರೆಡಿ.
ತಂದೆ ತಾಯಿ ಇವುಗಳಲ್ಲಿ ಮಾತ್ರನೇ ನಾವು ಭಗವಂತನ ಕಾಣಬೇಕಾದ್ರೆ ನಿಜವಾಗಲೂ ವೈಭವೀಕರಿಸಿದ 1000 ರೂಪಾಯಿ ಕ್ಯೂ, 500 ರೂಪಾಯಿ ಕ್ಯೂ, 200 ರೂಪಾಯಿ ಕ್ಯೂ, ಹಾಸನಕ್ಕೆ ಹೋಗು 2000 ರೂಪಾಯಿ ಕ್ಯೂ, ಅಲ್ಲಿ ಭಗವಂತ ಇರಲ್ಲ. ನಾವು ಮಾಡ್ತಕ್ಕಂಥ ಸೇವೆ, ನಾವು ಏನು ಪಶು 300 ಮುಕ್ಕೋಟಿ ದೇವತೆಗಳು ವಾಸ ಮಾಡ್ತಕ್ಕಂಥ ಈ ಗೋವಿನ ಸೇವೆ ಮಾಡ್ತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಫಲ ಇಲ್ಲ. ಪ್ರತಿಯೊಬ್ಬ ನಮ್ಮ ಒಕ್ಕಲಿಗರ ಬಾಂಧವರು ಎಲ್ಲರೂ ಕೂಡ ಒಂದು ಗೋವನ್ನು ಸಾಕಕ್ಕೆ ವ್ಯವಸ್ಥೆ ಮಾಡಿ. ನಿಮಗೆ BP sugar ಅಂತ ಬಂದಂಥ ಕಾಲದಲ್ಲಿ ಪ್ರತಿ ದಿವಸ 10 ನಿಮಿಷ ಕಾಲ ಅವುಗಳ ಗೋಪುರವನ್ನಾಗಲಿ ಅವು ಮೈಯನ್ನಾಗಲಿ ಸರ್ವಿ ನೋಡಿ, ನಿಜವಾಗಲೂ BP ಕಡಿಮೆ ಆಗುತ್ತೆ. ಅದರಿಂದ ನೆನ್ನೆ ಭಾಳ ದುಃಖಕರವಾದ ಒಂದು ಸಂಗತಿ ಅಂದರೆ, ಇವತ್ತಿನ ದಿವಸ ನಾನು ಈ ಮೊಬೈಲಲ್ಲಿ ತೋರಿಸ್ತೀನಿ ಅವನ್ನ.
ಯಾರೋ ದುಷ್ಕರ್ಮಿಗಳು ಯಾರು ಏನು ಗೊತ್ತಿಲ್ಲ, ಟೋಲ್ ಹತ್ರ ಬಿಟ್ಬಿಟ್ಟು ಹೊರಟೋಗಿದ್ದಾರಂತೆ. ಪೊಲೀಸ್ನವ್ರು ಹಿಡ್ಕೊಂಡು ಇಡೀ ಊರೆಲ್ಲ ತಿರುಗಿರೋ ಯಾರು ಎಲ್ಲೋ ದೊಡ್ಡಬಳ್ಳಾಪುರದ ಫೋನ್ ಮಾಡ್ತೀವಿ, ಎಲ್ಲಿ ಮಾಡಿದ್ರು ಯಾರು ಸೇರ್ಸ್ಕೊಳಲ್ಲ. ನಾನು ಕರುಣಾವಂತನಾಗಿ ಅವನು ನನ್ನ ಶ್ರೀಕೃಷ್ಣ ಪರಮಾತ್ಮ ನನ್ನ ಮನೆಗೆ ಬಂದವನು ಅಂತೇಳಿ ಅವನು ಸಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಾರ್ಷಿಕೋತ್ಸವ ಮೂರನೇದು ನಾವು ಅಧ್ಯಕ್ಷರಾದ ಮೇಲೆ ಮೂರನೇ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವಕ್ಕೆ ತುಂಬಾ ಕಷ್ಟ. ಈಗ ಜನ ನಮ್ಮಲ್ಲಿ ಜನ ಒಗ್ಗೂಡ್ಸೋದು ಕಷ್ಟ ಅಂದ್ರೆ ಯಾರಿಗೇನು ಹಣದ ಕೊರತೆ ಇಲ್ಲ, ಇಲ್ಲ ಜನದ ಕೊರತೆ ಏನಿಲ್ಲ. ನಮ್ಮಲ್ಲಿ ಏನಾಗಿದೆ, ಸ್ವಲ್ಪ ಒಗ್ಗಟ್ಟು ಕಮ್ಮಿ. ಒಗ್ಗಟ್ಟು ಕಮ್ಮಿ ಆದ ದೆಸೆಯಿಂದ ನಮಗೆ ಈ ಸಮಸ್ಯೆ ಆಗಿರೋದು. ಒಗ್ಗಟ್ಟು ಆಗಲೇ ಕೂಡ್ಕೊಂತ ಇದೆ. ಕೂಡ್ಕೊಂತ ಇದೆ ಅಂತಂದ್ರೆ ನಾವು ಅದನ್ನ ಸಮರ್ಸ್ಕೊಂಡು ಹೋಗ್ಬೇಕು. ಸಮರ್ಸ್ಕೊಂಡು ಹೋದಾಗಲೇ ನಾಗಲ್ಲ. ಹಂಗಾಗಿ ನಮ್ಮಲ್ಲಿ ಎಲ್ಲರೂ ಒಗ್ಗೂಡ್ಬೇಕು. ಈ ಒಗ್ಗೂಡಿದ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಯಶಸ್ವಿ ಆಗ್ಬೇಕಾದ್ರೆ ಸಾರ್ವಜನಿಕ ವರ್ಗ ಅದನ್ನ ಸಾರ್ವಜನಿಕ ಅರಿವು ಮೂಡಿಸಲ್ಲ ಅಂದ್ರೆ ನಾವು ಇದ್ದು ಏನು ಸಾಧ್ಯ? ಈಗ ನಾವು ಯಾವುದೋ ಒಂದು ಜಾತಿಯಿಂದ ಹುಟ್ಟಿರ್ತೀವಿ, ಆ ಜಾತಿನಾದ್ರೂ ನಾವು ಗುರ್ತಿಸ್ಕೊಬೇಕು. ಗುರ್ತಿಸ್ಕೊಂಡಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ ನಮ್ಮಲ್ಲಿ. ನಾನ್ ಕೇಳ್ಕೊಳೋದು ಇಲ್ಲಿ ನಂದು ಏನಿಲ್ಲ, ನಿಂದು ಏನಿಲ್ಲ, ಇಲ್ಲಿ ನಾವೆಲ್ಲ ಬಿಟ್ಟು ಹೋಗದೆ ಇರುವಾಗ ಏನಾದ್ರು ಸಮಾಜಕ್ಕೆ ಒಂದು ಮಾಡಿ ಹೋಗು. ಏನ್ ಹೇಳಿದ್ರೆ ಈಗ ಏನೋ ಒಂದು ನಾಡಪ್ರಭು ಕೆಂಪೇಗೌಡರಾಗ್ಲಿ, ಇವರು ಯಾರೋ ನಮ್ಮ ಬಾಲಗಂಗಾಧರ ಸ್ವಾಮಿ, ಆಮೇಲೆ ಇವರ ನೆನಪುಗಳು ಏನ್ ಬಿಟ್ಟಾರೆ ಅದು ಸಣ್ಣದು. ಈಗ ಅದು ದೇಶದ್ದು, ನಮ್ಮದಲ್ಲಿ ಒಂದು ಗ್ರಾಮಕ್ಕೆ ಏನಾದ್ರು ಒಂದು ನಾವು ಮಾದರಿ ಬಿಟ್ಟು ಹೋಗ್ಬೇಕು. ಮಾದರಿ ಬಿಟ್ಟು ಹೋಗ್ಬೇಕು ಅಂದ್ರೆ ಏನಾದ್ರು ಒಂದು ಉಳಿಸಿಬಿಟ್ಟು ಹೋಗ್ಬೇಕು. ಉಳಿಸ್ಬಿಟ್ಟು ಹೋಗ್ಬೇಕು, 4 ದಿನಕ್ಕೆ ಅದು ಜ್ಞಾಪಕ ಇರ್ಬೇಕು. ಈಗ ಬೂದಾಳಿಗೆ ಹೋದ್ರೆ, ಯಾವ್ದೋ ಒಂದು ಊರಿಗೆ ಹೋದ್ರೆ ಈ ದೇವಸ್ಥಾನ, ಇವ್ ಬಂದ್ರಪ್ಪ ದೇವಸ್ಥಾನಕ್ಕೆ ಬಂದು ಆ ಭಾವನೆ ಬರ್ಬೇಕು. ಆಮೇಲೆ ಸಮಾಜಕ್ಕೆ ಸ್ವಲ್ಪ ಅರಿವು ಮೂಡಿಸ್ಬೇಕು. ಆ ಅರಿವು ಮೂಡಿಸ್ಕೊಂಡು ನಾವು ಎಲ್ಲರನ್ನೂ ಹೊಂದಿಸ್ಕೊಂಡು ಇಲ್ಲಿ ಬಂದಂತ ಎಲ್ಲ ಜನ ಕೈ ಮುಗಿತಾ ನನ್ನ.